ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 12ರ ಇಂದಿನ ಪ್ರೋಮೋದಲ್ಲಿ ಏನಾಗುತ್ತೆಂದು ನೋಡೋದಾದರೆ, ಕ್ಯಾಪ್ಟನ್ಸಿ ಓಟದ ಟಾಸ್ಕ್ ಒಂದನ್ನು ಬಿಗ್ ಬಾಸ್ ಕಡೆಯಿಂದ ನೀಡುತ್ತಾರೆ. ಆದರೆ ಇದರಲ್ಲಿ ಟ್ವಿಸ್ಟ್ ಎಂದರೆ ಈ ಟಾಸ್ಕನ್ನು ಗ್ರೂಪ್ಗಳಾಗಿ ಆಡಬೇಕಾಗುತ್ತದೆ, ಅಂದರೆ ಎರಡೆರಡು ಜೋಡಿಗಳಾಗಿ. ಹಾಗೂ ಇನ್ನು ಟಾಸ್ಕ್ ಯಾವ ರೀತಿ ಇರುತ್ತದೆ ಎಂದು ಹೇಳುವುದಾದರೆ, ಚೌಕಾಕಾರದಲ್ಲಿ ಒಂದು ಬಾಕ್ಸನ್ನು ನೀಡಿರುತ್ತಾರೆ ಹಾಗೂ ಅದರಲ್ಲಿ ಆ ಒಂದು ಚೌಕಟ್ಟಿನ ಬಾಕ್ಸನ್ನು ಫಜಲ್ ರೀತಿಯಲ್ಲಿ ರೆಡಿ ಮಾಡಿರುತ್ತಾರೆ. ಆ ಸುರಂಗವನ್ನು ಪಾಸ್ ಮಾಡಿ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಹೋಗಿ ಟೋಕನ್ನನ್ನು ಮೊದಲು ಗಳಿಸುವವರು ಈ ಟಾಸ್ಕನ್ನು ಗೆಲ್ಲುತ್ತಾರೆ ಎಂದು ಹೇಳಬಹುದು. ಹಾಗೆ ಈ ಒಂದು ಟಾಸ್ಕನ್ನು ಯಾರು ಆಡುತ್ತಿದ್ದಾರೆ ಎಂದರೆ ಧನುಷ್ ಹಾಗೂ ಗಿಲ್ಲಿಯವರು. ಹಾಗೆಯೇ ಈ ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಮತ್ತು ರಾಶಿಕಾ ಅವರ ನಡುವೆಯೂ ಕೂಡ ತುಂಬಾ ಜಗಳ ನಡೆಯುತ್ತೆ. ಹೀಗೆ ಈ ಟಾಸ್ಕನ್ನು ಗೆದ್ದ ಜೋಡಿಗಳು ಕೊನೆಯದಾಗಿ ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡಬೇಕಿರುತ್ತೆ. ವೀಕ್ಷಕರೇ, ಈ ಒಂದು ಟಾಸ್ಕನ್ನು ಗೆದ್ದು ಯಾರು ಫೈನಲ್ ವೀಕಿಗೆ ಹೋಗ್ತಾರೆ ಎಂದು ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.